ಹಾಯ್ ಎಲ್ಲರಿಗೂ ನಮಸ್ಕಾರ, welcome to Smiley Farming two four. ನಾನು ಏನು ಹೇಳಕ್ಕೆ ಹೋಗ್ತೀನಿ ಈ ವಿಡಿಯೋದಲ್ಲಿ, ಒಂದು ಚಿಕ್ಕ ಮಾಹಿತಿ, ಒಂದು ಜಸ್ಟ್ ಇದೊಂದು ಒಂದು ಅವೇರ್ನೆಸ್ ವಿಡಿಯೋ. ಕಂಪ್ಲೀಟ್ ವಿಡಿಯೋ ನೋಡಿ ಎಲ್ಲರೂ ಕೂಡ, ಯಾರು ಕೂಡ ಸ್ಕಿಪ್ ಮಾಡಬೇಡಿ. ಏನಕ್ಕೆ ಅಂದರೆ ವಿಡಿಯೋ ಮಾಡ್ತಿದ್ದೀನಿ ಅಂದರೆ, ನಿಮಗೆ ಗೊತ್ತಿರ್ಬೋದು ಸ್ಕ್ಯಾಮರ್ಸ್ಗಳು ಯಾವ ರೀತಿ ಸ್ಕ್ಯಾಮ್ ಮಾಡ್ತಿದ್ದಾರೆ ಅಂತ. ಅದ್ರ ಬಗ್ಗೆ ಒಂದೆರಡು ನಾನು ಅವೇರ್ನೆಸ್ ಮೂಡ್ಸೋಣ, ಎಲ್ಲರೂ ಎಚ್ಚರಿಕೆಯಿಂದ ಇರಿ ಕೆಲವೊಬ್ರು ಅನ್ನೋದನ್ನು ಹೇಳೋದಕ್ಕೋಸ್ಕರ ವಿಡಿಯೋ ಮಾಡ್ತಿದ್ದೀನಿ. ಏಕೆಂದರೆ ಇವಾಗ ನನಗೆ ಕಾಲ್ ಬಂದಿತ್ತು. ಯಾವ ರೀತಿ ಕಾಲ್ ಬಂದಿತ್ತು ಅಂದರೆ, ಅದು ನಾನು ಯಾವುದೇ ಥರದ ಕ್ರೆಡಿಟ್ ಕಾರ್ಡ್ ಅಪ್ಲೈ ಮಾಡಿಲ್ಲ ಆ್ಯಕ್ಚುಲಿ. ಸೊ ಸರ್, ನಿಮಗೆ ಕ್ರೆಡಿಟ್ ಕಾರ್ಡ್ ಅಪ್ಲೈ ಆಗಿದೆ, ಅಪ್ಲೈ ಅಪ್ಗ್ರೇಡ್ ಆಗಿದೆ, ನಿಮ್ಮದು ಅಡ್ರೆಸ್ಗೆ ಕಳಿಸ್ಕೊಡ್ತೀವಿ, ಅಡ್ರೆಸ್ ಹೇಳಿ ನಿಮ್ಮದು, ಮತ್ತು ಪಾನ್ ಕಾರ್ಡ್ ನಂಬರ್ ಹೇಳಿ. ಈಗ ಕ್ರೆಡಿಟ್ ಕಾರ್ಡ್ ನಾನು ಅಪ್ಲೈ ಮಾಡಿದ್ರೆ ಎಲ್ಲ ಡೀಟೇಲ್ಸ್ ಕೊಟ್ಟಿರ್ತೀನಿ ಆಲ್ರೆಡಿ, ಮತ್ತು ಪಾನ್ ಕಾರ್ಡ್ ನಂಬರ್ ಕೇಳೋ ಅವಶ್ಯಕತೆ ಇರಲ್ಲ. ಪಾನ್ ಕಾರ್ಡ್ ನಂಬರ್ ಹೇಳಿ, ಲಾಸ್ಟ್ ನಂಬರ್ ಹೇಳಿ, ನಾಲ್ಕು ನಂಬರ್, ಮತ್ತು ನಿಮ್ಮದು ಒಂದು ಒ ಟಿ ಪಿ ಬರುತ್ತೆ, ಒ ಟಿ ಪಿ ಹೇಳಿ ಅಂತ ಕೇಳಿದ್ರು. ಸೊ ನನಗೆ ಗೊತ್ತಿದೆ, ನಾನು ಯಾವುದೇ ಥರದ ಅಪ್ಲೈ ಮಾಡಿಲ್ಲ ಕ್ರೆಡಿಟ್ ಕಾರ್ಡ. ನಾನು ಅದು ಕ್ರೆಡಿಟ್ ಕಾರ್ಡ್ ಆಲ್ರೆಡಿ ಯೂಸ್ ಮಾಡ್ತೀನಿ, ಬಟ್ ಅಪ್ಲೈ ಮಾಡಿಲ್ಲ. ಮತ್ತು ಎಕ್ಸ್ಟ್ರಾ ಇನ್ನೊಂದು ಇನ್ನೂ ಇನ್ನೊಂದು ಕಾರ್ಡ್ಗೆ ನಾನು ಯಾವುದೇ ಥರದ ಒ ಟಿ ಪಿ ಕೊಡಲಿಲ್ಲ, ಕಾಲ್ ಡಿಸ್ಕನೆಕ್ಟ್ ಮಾಡಿದೆ. ಸೊ ನಾನು ಆ ಥರ ಕೊಟ್ಟಿರೋ ಅಕೌಂಟು ಆಕ್ಸೆಸ್ ಆಗ್ಬಿಡೋದನ್ನೋ ಗೊತ್ತಿಲ್ಲ I think. ಹಾಗೇನೆ ಇನ್ನೊಂದು ಕಾಲ್ ಮಾಡ್ತಾರೆ, ಸರ್ ನಿಮ್ಮ ಹೆಸರಲ್ಲಿ ಪಾರ್ಸಲ್ ಬಂದೈತೆ, ಈ ಥರ ಒ ಟಿ ಪಿ ಹೇಳಿ, ಯಾರೋ ಆರ್ಡ್ರ್ ಮಾಡಿದ್ದಾರೆ, ನಿಮ್ಮ ಫ್ರೆಂಡ್ಸ್ ಯಾರೋ ಆರ್ಡ್ರ್ ಮಾಡಿದ್ದಾರೆ ಅಂದ್ಬಿಟ್ಟು ಏನೋ ಒಂದು ಹೇಳ್ತಾರೆ. ಸೊ ಆಗಲೂ ಕೂಡ ಯಾವುದೇ ಕಾರಣಕ್ಕೂ ಕೂಡ ಒ ಟಿ ಪಿ ಹೇಳಕ್ಕೆ ಹೋಗ್ಬೇಡಿ. ಮತ್ತು ಇನ್ನೊಂದು, ನಾವು ಯಾವುದೋ ಕಂಪ್ನಿಯಿಂದ ಕಾಲ್ ಮಾಡ್ತಿದ್ದೀವಿ, ಯಾವ ಥರ ಈ ಥರ ಅಂತೆಲ್ಲ ಹೇಳಿ ಯಾಮರಿಸ್ತಾರೆ, ಒ ಟಿ ಪಿ ಹೇಳಿ, ಒ ಟಿ ಪಿ ತಗೊಳ್ಳೋದಕ್ಕೋಸ್ಕರನೇ. ಸೊ ಆಗಲೂ ಕೂಡ ಒ ಟಿ ಪಿ ಹೇಳಿಬೇಡಿ. ನಿಮಗೆ ಗೊತ್ತಿರುತ್ತೆ, ನೀವು ಯಾವುದಕ್ಕಾರ ಅಪ್ಲೈ ಮಾಡಿದರೆ ಮಾತ್ರ ನಿಮ್ಗೆ ನಿಮ್ಗೆ ಜನ್ರೇಟ್ ಆಗುತ್ತೆ ಒ ಟಿ ಪಿ. ನೀವೇನು ನಿಮಗೆ ಗೊತ್ತಿರುತ್ತೆ ಫಿಸಿಕಲಿ ಯಾವ್ದಾರ ಅಪ್ಲೈ ನೀವು ಕಡೆಯಿಂದ ಅಪ್ಲೈ ಮಾಡಿದರೆ ಸೊ ಒ ಟಿ ಪಿ ಬರುತ್ತೆ, ಆವಾಗ ಮಾತ್ರ ಹೇಳಿ. ಮತ್ತು ಇನ್ನೊಂದು, ಡಿಜಿಟಲ್ ಸ್ಕ್ಯಾಮರ್ಸ್ ಯಾವ ರೀತಿ ಮಾಡ್ತಿದ್ದಾರೆ ಅಂತ ಇವಾಗ ಆಲ್ಮೋಸ್ಟ್ ಎಲ್ಲ ಆರ್ ಬಿ ಐಯಿಂದ ಪ್ರಕಟಣೆ ಕೊಡ್ತಿದ್ದಾರೆ, ಮತ್ತು ಗೈಡ್ಲೈನ್ಸ್ ಕೊಡ್ತಿದ್ದಾರೆ. ಇದು ಫೋನ್ ನಂಬರಿಂದ ಜಿಯೋ ಕಂಪ್ನಿ, ಏರ್ಟೆಲ್ ಕಂಪ್ನಿ ಎಲ್ಲರೂ ಕೂಡ ಗೈಡ್ಲೈನ್ಸ್ ಕೊಡ್ತಿದ್ದಾರೆ. ನಿಮ್ಗೆ ಟೆಕ್ಸ್ಟ್ ನೋಟಿಫಿಕೇಶನ್ ಬರ್ತಾ ಇರುತ್ತೆ, ನೋಡ್ಕೊಳ್ಳಿ ಬೇಕಾರೆ. ಅದರಲ್ಲಿ ಯಾವುದು don't share with anyone your O T P ಅಂತ ಮೆಸೇಜ್ ಎಲ್ಲ ಬರ್ತಾ ಇರುತ್ತೆ, ಅದನ್ನ ತುಂಬ ಸತಿ ನೋಡಿ. ಮತ್ತು ಸೈಬರಿಂದ ನೋಟಿಫಿಕೇಶನ್ ಬರ್ತಾ ಇರುತ್ತೆ, ಅದೆಲ್ಲ ನೋಡ್ಕೋತಾರೆ. ಏನಕ್ಕೆ ಇವತ್ತು ಯಾವ ರೀತಿ ಹ್ಯಾಕ್ ಮಾಡ್ತಿದ್ದಾರೆ ಅಂತ ಗೊತ್ತಾಗ್ತಿಲ್ಲ ನಿಮಗೆ. ಗೊತ್ತು ನಿಮ್ಗೆ ಗೊತ್ತಿಲ್ಲ, ಇನ್ಫೋಸಿಸ್ ಅಲ್ಲಿ ಒಬ್ರು, ಇನ್ಫೋಸಿಸ್ I think Mysuru ತಪ್ಪರ ಯಾವುದೂ ಗೊತ್ತಿಲ್ಲ, ಬಟ್ ನಮ್ಮ ಇಂಡಿಯನ್ಸ್ ಎಲ್ಲ ಕರ್ನಾಟಕದಲ್ಲೇ ಒಂದೂವರೆ ಕೋಟಿ ಈ ಸ್ಕ್ಯಾಮ್ಗಾಗಿ ಸಿಗಾಕೊಂಡು ಒಂದೂವರೆ ಕೋಟಿ ಕಳ್ಕೊಂಡಿದ್ದಾರಂತೆ. ಸೊ ಅದಕ್ಕೋಸ್ಕರ ಹೇಳ್ತಿರೋದು. ಮತ್ತು ಇವಾಗ ಹೊಸ ಸ್ಕ್ಯಾಮ್ ಸ್ಟಾರ್ಟ್ ಆಗಿದೆ, ನಾಳೆಯಿಂದ ನ್ಯೂ ಇಯರ್ ಸ್ಟಾರ್ಟು, ಒಂದನೇ ತಾರೀಕು. ಆ ಒಂದನೇ ತಾರೀಕೆಲ್ಲ ಹೆಂಗ್ ಮಾಡ್ತಿದ್ರು ಅಂದ್ರೆ ಸ್ಕ್ಯಾಮರ್ಸ್ ಅಂದ್ರೆ, ಹ್ಯಾಪಿ ನ್ಯೂ ಇಯರ್ ಅಂತ ಫೋಟೋ ಕಳಿಸ್ಬಿಟ್ಟು, ಇಲ್ಲ ತಪ್ಪರೆ ಏನೋ ಒಂದು ಹ್ಯಾಪಿ ನ್ಯೂ ಇಯರ್ ಅಂತ ಫೋಟೋ ಕಳಿಸ್ಬಿಟ್ಟು A P K A P K ಆ್ಯಪಲ್ಲಿ ಕಳಿಸ್ತಾ ಇರೋದು. ಅದನ್ನ ಅದನ್ನ ಕ್ಲಿಕ್ ಮಾಡಿದ್ರೆ ಫೋಟೋ ಓಪನ್ ಆಗುತ್ತಲ್ಲ. ಸೊ ಇವಾಗ ಅದೇ ಥರ ಕ್ಲಿಯರ್ ಅದೇ ಥರ ಟ್ರೈ ಮಾಡ್ತಿದ್ದಾರೆ. ಎ ಪಿ ಕೆ ಆ್ಯಪಲ್ಲಿ ಒನ್ ಇಯರ್ ಅಂತ ಕಳಿಸ್ತಾರೆ.
ಕಳಿಸ್ಬಿಟ್ಟು ಅದು ಓಪನ್ ಮಾಡ್ತು ಅಂದಾಗ ನಿಮ್ಮ ಅಕೌಂಟ್ ಆಕ್ಸೆಸ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೋಸ್ಕರ ಯಾರು ಕೂಡ ಆ್ಯಪ್ ಎ ಪಿ ಕೆ ಆ್ಯಪಲ್ಲಿ ಬರೋದನ್ನ ಓಪನ್ ಮಾಡಬೇಡಿ. ಟೆಕ್ಸ್ಟ್ ಮೆಸೇಜಲ್ಲಿ ಬೇಕಾದ್ರೆ ವಿಶ್ ಮಾಡೋದಾದ್ರೆ ಟೆಕ್ಸ್ಟ್ ಮೆಸೇಜಲ್ಲೇ ವಿಶ್ ಮಾಡಿ, ಬರಹದಲ್ಲಿ ಕಳಿಸ್ಕೊಡಿ, ಬೇಕಾದ್ರೆ ಟೈಪಿಂಗ್ ಟೈಪಿಂಗಲ್ಲಿ ಕಳಿಸ್ಕೊಡಿ. ಯಾವುದೇ ಥರ ಫೋಟೋ ಶೇರ್ ಮಾಡೋಕೆ ಹೋಗ್ಬೇಡಿ. ನಾವು ಎಷ್ಟೇ ಕೂಡ ಜಾಗೃತ ಆಗಿರು ಕೂಡ, ಎಚ್ಚರಿಕೆ ಇದ್ರು ಕೂಡ ಯಾವತ್ತೇ ಒಂದು ಟೈಮಲ್ಲಿ ಯಾಮಾರಿ ಬಿಡ್ತೀವಿ. ಆದಷ್ಟು ಕೂಡ ಜಾಗೃತ ಆಗಿರಿ. ಎಲ್ಲಿ ಯಾವ ಯಾವುದಕ್ಕೆ ಒ ಟಿ ಪಿ ಹೇಳ್ಬೇಕು ಅನ್ನೋದನ್ನ ಫಸ್ಟ್ ನೋಡ್ಕೊಳ್ಳಿ. ನಾವು ಯಾರು ಕೇಳ್ತಾರೆ, ಯಾರು ಕಾಲ್ ಮಾಡಿದ್ದಾರೆ. ಇವಾಗ ನಿಮಗೆ ಗೊತ್ತಿ ನಿಮ್ಗೆ ಗೊತ್ತಿರ್ಬೋದು, ಕಲಾ ಮಾಧ್ಯಮ ಅಂತ ಒಬ್ರು ವಿಡಿಯೋ ಮಾಡ್ತಾರೆ, ಅವ್ರ ಹೆಸರಲ್ಲಿ ಕೂಡ ಸ್ಕ್ಯಾಮ್ ಮಾಡ್ತಿದ್ದಾರೆ. ಅವರ ಅವ್ರ ಹೆಸರಲ್ಲಿ ಅಕೌಂಟ್ ಓಪನ್ ಮಾಡ್ಕೊಂಡು ಅಮೌಂಟ್ ಇಸ್ಕೊಳ್ಳೋದು, ಫ್ರೆಂಡ್ಸ್ ಹತ್ರ, ಫ್ಯಾಮಿಲಿ ಹತ್ರ ಅಮೌಂಟ್ ಇಸ್ಕೊಳ್ಳೋದೆಲ್ಲ ಮಾಡಿದ್ದಾರೆ. ಆಲ್ಮೋಸ್ಟ್ ಅವರು ಕೂಡ ವಿಡಿಯೋ ಮಾಡಿ ಹಾಕಿದ್ದಾರೆ, ನೋಡಿಬೋದು, ನೋಡಿ ಅದನ್ನ. ಹಾಗೇನೆ ರೇಷ್ಮಾ ರೇಷ್ಮಾ ಅಲ್ಲ, ರಶ್ಮಿ ಅನ್ಸುತ್ತೆ ಮೇ ಬಿ, ಇನ್ಸ್ಟಾಗ್ರಾಮಲ್ಲಿ ಕೂಡ ಅವರು ಮೇಟಾ ವೆರಿಫಿಕೇಶನ್, ಈ ಮೇಟಾ ಕಂಪ್ನಿ ಅಂದರೆ ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮ್ ಎಲ್ಲ ಮೇಂಟೈನ್ ಮಾಡ್ತಿರೋದು ಮೇಟಾ ಮೇಟಾ ಕಂಪನಿ. ಆ ಕಂಪ್ನಿಯವರು ಕೂಡ ನಾವು ಆ ಕಂಪ್ನಿ ಹೆಸರು ಹೇಳ್ಕೊಂಡು ಸೇಮ್ ಒರಿಜಿನಲ್ ಒರಿಜಿನಲ್ ಹೆಸರು ಥರ ಮೇಲ್ ಮಾಡಿ ಅವ್ರದ್ದು ಕೂಡ ನಿಮ್ಮ ಅಕೌಂಟ್ ವೆರಿಫಿಕೇಶನ್ ಐತೆ ಮತ್ತು ವೆರಿಫಿಕೇಶನ್ ಮಾಡೋಕೆ ಹೋಗ್ಬಿಟ್ಟು ಮಾಡಿಸ್ಕೊಂಡು ಮಾಡೋದಕ್ಕೆ ಇಸ್ಕೊಂಡು ಒ ಟಿ ಪಿ ತಗೊಂಡು ಅವ್ರ ಅಕೌಂಟ್ನ ಆಕ್ಸೆಸ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಸೊ ಯಾವ ರೀತಿ ಸ್ಕ್ಯಾಮ್ ನೋಡಿ, ಅಂಥವರೇ ಯಾಮಾರಿದ್ದಾರೆ, ನಾವು ನೀವೆಲ್ಲ ಯಾವ ಕಡೆ. ಸೊ ಅದಕ್ಕೋಸ್ಕರ ಹೇಳ್ತಿರೋದು, ತುಂಬ ಜಾಗೃತವಾಗಿರಿ, ಹುಷಾರಾಗಿರಿ ಆದಷ್ಟು ಕೂಡ. ಯಾವ್ದಾರ ಕಾಲ್ ಬಂತು ಅಂದ್ರೆ, ಯಾವ್ದಾದ್ರು ನಿಮ್ಗೆ ಡೌಟ್ ಬಂತು, ಏನಾರ ಆಯಿತು, ನಿಮ್ಮ ಜಸ್ಟ್ ನಿಮ್ದು ಇವಾಗ ಸಡನ್ಲಿ ನಿಮ್ಗೆ ಗೊತ್ತಿಲ್ಲ ಅಂತ ಒ ಟಿ ಪಿ ಹೇಳ್ಬಿಡ್ತೀವಿ, ನಿಮ್ಮ ಅಕೌಂಟಲ್ಲಿ ಏನಾರ ಎಮರ್ಜೆನ್ಸಿ ಅಮೌಂಟ್ ಕಟ್ಟಾಗೋಯ್ತು ಅಂದ್ಕೊಳ್ಳಿ, ಎಮರ್ಜೆನ್ಸಿ ದಯವಿಟ್ಟು ಇಮಿಡಿಯೇಟ್ಲಿ ಯಾವ್ದು ಹತ್ರದ ಪೊಲೀಸ್ ಸ್ಟೇಷನ್ಗೋ ಇಲ್ಲ ಸೈಬರ್ ಕ್ರೈಮ್ಗೋ ಕಂಪ್ಲೇಂಟ್ ಕೊಡಿ. ಹೆದರ್ಕೊಳಕ್ಕೆ ಹೋಗ್ಬೇಡಿ ಯಾವುದಕ್ಕೂ, ಕಂಪ್ಲೇಂಟ್ ಕೊಡಿ ಫಸ್ಟು. ಸೊ ಇಷ್ಟು ನನ್ನ ಕಡೆಯಿಂದ ಮಾಹಿತಿ. ಇದನ್ನ ಆದಷ್ಟು ಎಲ್ಲರೂ ಕೂಡ ಶೇರ್ ಮಾಡಿ. Thank you so much, love you all.